ಈ ವರ್ಷದ ಕೊನೆಯ amavasya ನಾಳೆ ಬಂದಿದೆ, ಅಂದರೆ ಡಿಸೆಂಬರ್ 30ನೇ ತಾರೀಕು ಸೋಮವಾರ. ಈ ಅಮಾವಾಸ್ಯೆನ ಎಳ್ಳ amavasya ಅಂತ ಕರೀತಾರೆ. ಹಾಗೆಯೇ ಈ amavasya ಸೋಮವಾರ ಬಂದಿರೋದ್ರಿಂದ ಸೋಮಾವತಿ amavasya ಅಂತ ಕೂಡ ಕರೀತಾರೆ. amavasya ಸೋಮವಾರ ಬರೋದು ಬಹಳನೇ ಶ್ರೇಷ್ಠ, ಎಷ್ಟೊಂದು ಕಾರ್ಯಗಳು ಯಶಸ್ವಿಗೊಳ್ತವೆ ಅಂತ ಹೇಳ್ತಾರೆ. ಹಾಗಾದರೆ ಈ ಸೋಮಾವತಿ amavasya ಶುಭ ಮುಹೂರ್ತ ಯಾವುದು, ಯಾವಾಗ ನಾವು ಪೂಜೆ ಮಾಡಬೇಕು, ಹೇಗೆ ಪೂಜೆ ಮಾಡಬೇಕು, ನಾಳೆ ಈ ಒಂದು amavasya ಪೂಜೆ ಮಾಡೋದ್ರಿಂದ ಏನೆಲ್ಲ ಒಂದು ಶುಭ ಫಲಗಳು ನಮಗಾಗುತ್ತೆ, ಹಾಗೆ ಯಾವ ಮಂತ್ರವನ್ನು ನಾವು ಹೇಳಬೇಕು, ಎಲ್ಲವನ್ನು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ಪೂರ್ತಿಯಾಗಿ ನೋಡ್ತಾ ಹೋಗಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋನ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು amavasya ಸೋಮವಾರ ಬಂದಿರೋದ್ರಿಂದ ಸೋಮಾವತಿ amavasya ಅಂತ ಹೇಳ್ತಾರೆ ಅಂತ ನಾನು ಆಗಲೇ ಹೇಳಿದೆ. ಹಾಗಾಗಿ ಈ ಸೋಮಾವತಿ ಅಮಾವಾಸ್ಯೆಯ ಆಚರಣೆ ಅಥವಾ ಪೂಜೆಯನ್ನು ಮಾಡೋದ್ರಿಂದ ನಮ್ಮ ಸಕಲ ಪಾಪ ಕರ್ಮಗಳು ಏನು ಮಾಡಿರ್ತೀವಿ, ನಮ್ಮ ಪಾಪಗಳೇನಿರುತ್ತೆ ಅದೆಲ್ಲವೂ ತೊಳೆದು ಹೋಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಈ ಒಂದು ಸೋಮಾವತಿ ಅಮಾವಾಸ್ಯೆಯ ಆಚರಣೆಯನ್ನು ನಾವು ಮಾಡಲೇಬೇಕಾಗತ್ತೆ. ಯಾಕಂದರೆ ನಮಗೆ ಗೊತ್ತೋ ಗೊತ್ತಿಲ್ಲದೇನೋ ಎಷ್ಟೊಂದು ಪಾಪಕರ್ಮಗಳನ್ನು ಮಾಡಿರ್ತೀವಿ, ನಮಗೆ ಅದ್ರ ಬಗ್ಗೆ ನಮಗೆ ಗಮನನೇ ಇರೋದಿಲ್ಲ. ಆದರೂ ನಾವು ಮಾಡಿರುವಂಥ ಕೆಲಸಗಳಿಂದ ಒಂದು ಪಾಪಕರ್ಮಗಳನ್ನ ಸುತ್ತಕೊಂಡಿರ್ತೀವಿ. ಹಾಗಾಗಿ ನಾಳೆ ನೀವು ಈ ಪೂಜೆಯನ್ನು ಮಾಡೋದ್ರಿಂದ ಪಾಪಕರ್ಮಗಳನ್ನು ನೀವು ಕಳ್ಕೊಳ್ತಾ ಹೋಗ್ತೀರಾ. ಹಾಗೆ ಈ ಒಂದು amavasya ಒಂದು ಆಚರಣೆ ಮಾಡೋದ್ರಿಂದ ಪಿತೃ ಏನಿರ್ತಾರೆ, ನಮ್ಮ ಹಿರಿಯರೇನಿರ್ತಾರೆ, ಅಂದರೆ ತೀರಿ ಹೋದಂತಹ ಒಂದು ನಮ್ಮ ಹಿರಿಯರೇನಿರ್ತಾರೆ ಅವರು ಕೂಡ ಸಂತೃಪ್ತಿಗೊಳ್ತಾರೆ ಅಂತ ಹೇಳಲಾಗುತ್ತೆ. ಈ amavasya ಸೋಮವಾರ ಬಂದಿರೋದ್ರಿಂದ ವಿಷ್ಣು ದೇವನ ಜೊತೆಗೆ ನಾವು ಶಿವನನ್ನು ಕೂಡ ಆರಾಧನೆ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ನಾನು ಆಗಲೇ ಹೇಳ್ದಂಗೆ ಎಲ್ಲ ಪಾಪಕರ್ಮಗಳನ್ನು ನಾವು ಕಳೆದುಕೊಂಡು ನಾವು ಒಂದು ಸುಖಮಯ ಜೀವನ ನಡೆಸೋದಕ್ಕೆ ಸಹಾಯ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆ ಈ ಒಂದು ಅಮಾವಾಸ್ಯೆಯಲ್ಲಿ ಪಿತೃ ಕಾರ್ಯಗಳನ್ನು ಹೇಗೆ ಮಾಡಬೇಕು, ಸಾಮಾನ್ಯವಾಗಿ ಹೇಗೆ ಸುಲಭವಾಗಿ ಮಾಡ್ಬೋದು ಅನ್ನೋದನ್ನು ನಾನು ಈಗ ಹೇಳ್ತೀನಿ. ಈ ಒಂದು ಅಮಾವಾಸ್ಯೆಯ ದಿನ ಬೆಳಗ್ಗೆ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೊಳ್ಬೇಕಾಗತ್ತೆ. ತುಂಬ ಅಂದರೆ ತುಂಬ ಒಳ್ಳೆಯದು. ಹಾಗೆ ಆದಷ್ಟು ಬೇಗ ಎದ್ದು ನಾವು ಮನೆಯಲ್ಲಿ ಸ್ನಾನ ಮಾಡೋದಕ್ಕಿಂತ ಯಾವುದಾದ್ರು ನದಿಗಳಲ್ಲಿ ಸ್ನಾನ ಮಾಡೋದ್ರಿಂದ ನಮ್ಮ ಪಾಪಕರ್ಮಗಳು ಅಲ್ಲೇ ಅರ್ಧ ಕಳೆದು ಹೋಗುತ್ತೆ ಅಂತ ಹೇಳಲಾಗತ್ತೆ. ಇನ್ನು ನಾವು ಅಷ್ಟು ಬೇಗ ಎದ್ದು ಒಂದು ನದಿಗಳಿರುವಂಥ ಸ್ಥಾನಕ್ಕೆ ಹೋಗೋದಾಗಲಿ, ನದಿಗಳಲ್ಲಿ ಸ್ನಾನ ಮಾಡೋದಾಗಲಿ ಕೆಲವ್ರಿಗೆ ಸಾಧ್ಯ ಆಗೋದಿಲ್ಲ. ಅಂದರೆ ಹೆಚ್ಚಿನ ಜನಗಳಿಗೆ ಇದು ಸಾಧ್ಯ ಆಗೋದಿಲ್ಲ. ಹಾಗಾಗಿ ನೀವು ಇನ್ನೂ ಒಂದು ಕೆಲಸವನ್ನು ಮಾಡ್ಬೋದು. ಏನು ಅಂತ ಹೇಳಿದ್ರೆ, ನೀವು ಆದಷ್ಟು ಬೇಗ ಏಳಬೇಕು. ಇದಂತೂ ಬಹಳ ಮುಖ್ಯವಾದ ವಿಷಯ. ಎದ್ದು ಆ ನಂತರ ನೀವು ಮನೆಯನ್ನೆಲ್ಲ ಸ್ವಚ್ಛಗೊಳಿಸಿ ಆ ನಂತರ ನೀವು ಸ್ನಾನಕ್ಕೆ ಹೋಗುವಾಗ ನಾ ಹೇಳ್ದಂಗೆ ನದಿನಲ್ಲಿ ಹೋಗಿ ಸ್ನಾನ ಮಾಡೋಕ್ಕೆ ಆಗದೇ ಇರುವಂಥವ್ರು ನಿಮ್ಮ ಮನೆಯಲ್ಲಿ ಗಂಗಾ ಜಲವನ್ನು ಇಟ್ಕೊಂಡಿರ್ತೀರ ಅಲ್ವಾ? ಅಂದರೆ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಅಕಸ್ಮಾತ್ ಇಲ್ಲ ಅಂದರೆ ಇನ್ನು ಮುಂದೆ ಆದರೂ ತಂದು ಇಟ್ಕೊಳ್ಳಿ. ಅಕಸ್ಮಾತ್ ಅದಿಲ್ಲ ಅಂತ ಹೇಳಿದ್ರೆ ಒಂದು ಹಸುವಿನ ಗಂಜಲ ಅಂತ ಏನಿರುತ್ತೆ ಅಲ್ವಾ, ಗೋಮೂತ್ರ ಅಂತ ಹೇಳ್ತೀವಿ, ಅದು ಖಂಡಿತ ಮನೇಲಿ ಇಟ್ಕೊಂಡೇ ಇರ್ತೀರ ಶುದ್ಧೀಕರಣಕ್ಕಾಗಿ. ಅದನ್ನು ಒಂದು ಸ್ವಲ್ಪ ನೀರಿನಲ್ಲಿ ಹಾಕ್ಕೊಂಡು ಸ್ನಾನವನ್ನು ಮಾಡಿ, ಆಗ ಅದು ಕೂಡ ನಿಮಗೆ ಶುದ್ಧತೆಯನ್ನು ತಂದು ಕೊಡುತ್ತೆ, ಒಂದು ಶ್ರೇಷ್ಠ ಮನೋಭಾವನೆಯನ್ನು ಕೂಡ ತಂದು ಕೊಡುತ್ತೆ.
ಆ ನಂತರ ನೀವು ಸ್ನಾನ ಎಲ್ಲ ಮಾಡಿದ ನಂತರ ನೀವು ತುಪ್ಪದ ದೀಪವನ್ನು ಹಚ್ಚಬೇಕು. ಹೇಗೆ ಅಂತ ಹೇಳಿದ್ರೆ, ನಿಮ್ಮ ಪೂರ್ವಜರ ಹೆಸರಿನಲ್ಲಿ ತುಪ್ಪದ ದೀಪವನ್ನು ಹಚ್ಚಬೇಕಾಗತ್ತೆ. ಅಂದರೆ ಈಗ ತೀರಿ ಹೋಗಿರೋ ನಿಮ್ಮ ಹಿರಿಯರು ಇರ್ತಾರಲ್ವ, ಅವರ ಹೆಸರಿನಲ್ಲಿ ನೀವು ತುಪ್ಪದ ದೀಪವನ್ನು ಹಚ್ಚಿ ಇಡಬೇಕಾಗತ್ತೆ ನಿಮ್ಮ ದೇವ್ರ ಮನೆಯಲ್ಲಿ. ಹೀಗೆ ಮಾಡೋದ್ರಿಂದ ನಿಮ್ಮ ಹಿರಿಯರೇನಿರ್ತಾರೆ ಅವರ ಆಶೀರ್ವಾದ ನಿಮಗೆ ದೊರೆಯುತ್ತೆ. ನಿಮ್ಮ ಜೀವನದಲ್ಲಿ ಏನು ಕತ್ತಲು ಇರುತ್ತೆ ಅಂದರೆ ಯಾವುದೇ ಸಮಸ್ಯೆ ಆಗಿರ್ಬೋದು, ಅದೆಲ್ಲವನ್ನು ತೊಡೆದು ಹಾಕಿ ನಿಮ್ಮ ಜೀವನದಲ್ಲಿ ಒಂದು ಬೆಳಕನ್ನು ಅವರು ನೀಡ್ತಾರೆ ಅಂತ ಹೇಳಲಾಗುತ್ತೆ. ಹಾಗಾಗಿ ನೀವು ಈ ಒಂದು ಸೋಮವತಿ amavasya ಅಥವಾ ಎಳ್ಳು ಅಮಾವಾಸ್ಯೆಯಲ್ಲಿ ತುಪ್ಪದ ದೀಪವನ್ನು ನಿಮ್ಮ ಪೂರ್ವಜರ ಹೆಸರಿನಲ್ಲಿ ಹಚ್ಚಿ ಇಡೋದ್ರಿಂದ ನಿಮ್ಮ ಕುಟುಂಬಕ್ಕೆ ತುಂಬಾ ಒಳ್ಳೆಯದಾಗುತ್ತೆ. ಆ ನಂತರ ನೀವು ನಿಮ್ಮ ಹಿರಿಯರಿಗೆ ತರ್ಪಣವನ್ನು ಕೊಡಬೇಕಾಗತ್ತೆ ಅಥವಾ ತರ್ಪಣವನ್ನು ನೀಡಬೇಕಾಗತ್ತೆ. ಈ ಒಂದು ಕೆಲಸವನ್ನು ನಿಮ್ಮ ಮನೆಯಲ್ಲಿ ಯಾರು ನಿಮ್ಮ ಮನೆಯಲ್ಲಿ ಯಜಮಾನ ಅಂತ ಯಾರಿರ್ತಾರೆ ಅಥವಾ ನಿಮ್ಮ ಮನೆಯಲ್ಲಿ ಹಿರಿಯರು ಅಂತ ಯಾರಿರ್ತಾರೆ, ಅಂದರೆ ಗಂಡಸು ನಾನು ಹೇಳ್ತಾ ಇರೋದು, ಅವರು ಈ ಒಂದು ಕೆಲಸವನ್ನು ಮಾಡಬೇಕಾಗತ್ತೆ. ಕೆಲವರು ಒಂದು ಪುಣ್ಯಕ್ಷೇತ್ರಗಳಿಗೆ ಹೋಗಿ ಈ ಒಂದು ರೀತಿಯ ತರ್ಪಣಗಳನ್ನು ಹಿರಿಯರಿಗೆ ಅರ್ಪಿಸೋದಿರುತ್ತೆ, ಅಂಥ ಕ್ಷೇತ್ರಗಳಿಗೆ ತೆರಳಿ ಅಲ್ಲಿ ಇದನ್ನು ಮಾಡ್ತಾರೆ. ಅಥವಾ ನೀವು ನದಿಗಳ ಸ್ಥಾನದಲ್ಲಿ ಹೋಗಿ ಮಾಡ್ಬೋದು, ಅಥವಾ ಮನೆಯಲ್ಲಿ ನೀವು ಈ ಒಂದು ಕೆಲಸವನ್ನು ಮಾಡ್ಬೋದು. ಅಂದರೆ ಹಿರಿಯರಿಗೆ ನಿಮ್ಮ ಏನು ಗತರಾಗಿರ್ತಾರಲ್ಲ ಆ ಒಂದು ಪೂರ್ವಜರಿಗೆ ತರ್ಪಣವನ್ನು ಕೊಡಬೇಕಾಗತ್ತೆ. ಇದು ಕೂಡ ತುಂಬಾ ಬಹಳ ಮುಖ್ಯವಾದ ಕೆಲಸ. ಆ ನಂತರ ನೀವು ನಿಮ್ಮ ಮನೆಯಲ್ಲಿ ಪೂಜೆಯನ್ನೆಲ್ಲ ಮುಗಿಸಿ ಒಂದು ಬ್ರಾಹ್ಮಣರಿಗೆ ಅನ್ನ ಸಂತರ್ಪಣೆಯನ್ನು ಮಾಡಬೇಕಾಗತ್ತೆ. ಅಂದರೆ ನಾನು ಹೇಳ್ತಿರೋದು ಪುರೋಹಿತರೆ ಅಂತ ಏನಿರ್ತಾರೆ ಅವರಿಗೆ ನೀವು ಅನ್ನದಾನವನ್ನು ಮಾಡಬೇಕಾಗತ್ತೆ. ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ. ನೀವು ಬ್ರಾಹ್ಮಣರಿಗೆ ಅನ್ನದಾನ ಮಾಡೋದ್ರಿಂದ ಅಥವಾ ಜನಗಳಿಗೆ ನೀವು ಅನ್ನ ಸಂತರ್ಪಣೆ ಅಂದರೆ ಊಟ ಹಾಕೋದ್ರಿಂದ ನೀವು ನಿಮ್ಮ ಹಿರಿಯರೇನಿರ್ತಾರೆ ಅವರಿಗೆ ಹೊಟ್ಟೆ ತುಂಬದ ಹಾಗಾಗಿ ಅವರು ಸಂತೃಪ್ತಿಗೊಳ್ತಾರೆ. ಆಗ ನಿಮಗವರು ಒಳ್ಳೆ ರೀತಿಯಲ್ಲಿ ಆಶೀರ್ವಾದ ಮಾಡ್ತಾರೆ. ಹಾಗೆ ನಮ್ಮ ಹಿರಿಯರ ಆಶೀರ್ವಾದ ಇದ್ದರೆ ಮಾತ್ರ ನಮ್ಮ ಕುಟುಂಬವು ಮುಂದುವರಿಯುತ್ತೆ, ಒಳ್ಳೆ ರೀತಿಯಲ್ಲಿ ಏಳಿಗೆ ಆಗುತ್ತೆ, ಯಾವುದೇ ಸಮಸ್ಯೆಗಳು ಇರೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಇದನ್ನು ಮಾತ್ರ ಮರಿಬೇಡಿ. ಹಾಗೆ ನೀವು ಹೀಗೆ ಮಾಡೋದ್ರಿಂದ ವಿಷ್ಣು ಭಗವಾನ್ ಕೂಡ ಸಂತೃಪ್ತಿಗೊಳ್ತಾರೆ ಅಂತ ಹೇಳಲಾಗುತ್ತೆ. ಹಾಗೆ ಶಿವದೇವರು ಕೂಡ ಒಂದು ಒಳ್ಳೆಯ ಆಶೀರ್ವಾದವನ್ನು ನೀಡ್ತಾರೆ ಅಂತ ಹೇಳಲಾಗುತ್ತೆ. ಹಾಗೆ ಈ ಒಂದು amavasya ಅನ್ನೋದು ಭಗವಾನ್ ವಿಷ್ಣುಗೆ ನಾವು ಮೀಸಲಿಡಬೇಕಾಗತ್ತೆ. ವಿಷ್ಣುವಿನ ಪೂಜೆ, ವಿಷ್ಣುವಿನ ಆರಾಧನೆ ಹೀಗೆ ಮಾಡಬೇಕಾಗಿರುತ್ತೆ. ಹಾಗೆ ಸೋಮವಾರ ಕೂಡ ಬಂದಿರೋದ್ರಿಂದ ಶಿವನ ಆರಾಧನೆಯನ್ನು ಕೂಡ ಮಾಡಬೇಕಾಗತ್ತೆ. ಹಾಗೆ ನೀವು ನಾನು ಆಗಲೇ ಹೇಳ್ದಂಗೆ ವಿಷ್ಣು ಭಗವಾನ್ ಅವರಿಗೆ ಈ ಒಂದು amavasya ಮೀಸಲಿಡೋದ್ರಿಂದ ನೀವು ಆ ದಿನ ತುಳಸಿ ಮಾತೆಯ ಪೂಜೆಯನ್ನು ತಪ್ಪದೇ ಮಾಡಬೇಕಾಗತ್ತೆ. ಅಂದರೆ ಸೋಮವತಿ amavasya ದಿನ ನೀವು ತುಳಸಿ ಪೂಜೆಯನ್ನು ಅಥವಾ ತುಳಸಿ ಆರಾಧನೆಯನ್ನು ತಪ್ಪದೇ ಮಾಡಬೇಕಾಗತ್ತೆ. ಹೇಗೆ ಅಂತ ಹೇಳಿದ್ರೆ, ನೀವು ತುಳಸಿಗೆ ಸ್ವಲ್ಪ ನೀರನ್ನು ಚಿಮುಕಿಸಿ ಆನಂತರ ತುಳಸಿ ಮುಂದೆ ಕೂಡ ನೀರನ್ನು ಹಾಕಿ ಸ್ವಚ್ಛ ಮಾಡಿಕೊಂಡು ತುಳಸಿಯ ಮುಂದೆ ರಂಗೋಲಿನ ಹಾಕಿ, ಎಷ್ಟೇ ದೊಡ್ಡದಾಕಿ ಎಷ್ಟೇ ಪುಟ್ಟದಾಕಿ ಅದು ಮುಖ್ಯ ಅಲ್ಲ, ಆದರೆ ಒಂದು ಎರಡು ಎಳೆ ರಂಗೋಲಿ ಆದರೂ ಇರಬೇಕಾಗತ್ತೆ. ಅದಕ್ಕೆ ಅರಿಶಿನ ಕುಂಕುಮವನ್ನು ಹಾಕಿ, ಹಾಗೆ ತುಳಸಿ ಗಿಡಕ್ಕೂ ಕೂಡ ಅರಿಶಿನ ಕುಂಕುಮವನ್ನೆಲ್ಲ ಹಾಕಿ ಅದಕ್ಕೆ ಹೂವುಗಳನ್ನು ಏರಿಸಿ ನೀವು ಪೂಜೆಯನ್ನು ಮಾಡಿ ಆ ನಂತರ ಯಾವುದಾದ್ರು ಒಂದು ತುಳಸಿ ಮಂತ್ರವನ್ನು ನೀವು ಪಠಿಸ್ಬೇಕಾಗತ್ತೆ. ಹೀಗೆ ಮಾಡೋದ್ರಿಂದ ಭಗವಾನ್ ವಿಷ್ಣು ಕೂಡ ಸಂತೃಪ್ತಿಗೊಳ್ತಾರೆ. ಹಾಗೆ ಇದರಿಂದ ತುಳಸಿ ಮಾತೆ ಕೂಡ ಆಶೀರ್ವಾದವನ್ನು ನಮಗೆ ನೀಡ್ತಾಳೆ. ತುಳಸಿ ಮಾತೆ ಅಂದರೆ ಒಂದು ಲಕ್ಷ್ಮೀ ಸ್ವರೂಪ ಅಂತ ಹೇಳಲಾಗುತ್ತೆ. ಹೀಗೆ ಮಾಡೋದ್ರಿಂದ ನಮ್ಮ ಹಿರಿಯರು ಕೂಡ ತೃಪ್ತಿಗೊಳ್ತಾರೆ.
ಹಾಗೆ ನಾನು ಪೂಜೆಯ ಸಮಯವನ್ನು ಈಗ ತಿಳಿಸ್ತೀನಿ, ಯಾವ ಸಮಯದಲ್ಲಿ ನೀವೊಂದು ಈ ಒಂದು ಪೂಜೆಯನ್ನು ಮಾಡಬೇಕಂತ. ಈ ಒಂದು ಸೋಮಾವತಿ ಅಮಾವಾಸ್ಯೆಯ ತಿಥಿ ಶುರುವಾಗೋದು 30ನೇ ತಾರೀಕು ಸೋಮವಾರ ಬೆಳಗ್ಗೆ 4 ಗಂಟೆಗೆ. ಅಂದರೆ ಬೆಳಗ್ಗೆ 4 ಗಂಟೆಗೆ ಶುರುವಾಯಿತು ಅಂತ ಹೇಳಿದ್ರೆ ಇದು ಮುಗಿಯುವಂಥ ಸಮಯ ಬಂದು 31ನೇ ತಾರೀಕು, ಅಂದರೆ ಮಂಗಳವಾರ, ಡಿಸೆಂಬರ್ 31ನೇ ತಾರೀಕು ಮಂಗಳವಾರ ಬೆಳಗಿನ ಜಾವ 3:56 ಇದು ಕೊನೆಗೊಳ್ಳುತ್ತೆ. ಇದು ಪೂರ್ತಿ ದಿನ ನಮಗೆ ಸಿಗೋದ್ರಿಂದ ನೀವು ಯಾವ ಮುಹೂರ್ತದಲ್ಲಿ ಬೇಕಾದರೂ ಪೂಜೆಯನ್ನು ಮಾಡಬಹುದು. ಆದರೆ ನೀವು ಬೆಳಗ್ಗೆ ಆದಷ್ಟು ಬೇಗ ಬ್ರಾಹ್ಮಿ ಮುಹೂರ್ತ ಆಗಿರ್ಬೋದು ಅಥವಾ ಅದಕ್ಕಿಂತ ಒಂದು ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಒಟ್ಟಿನಲ್ಲಿ ಎಷ್ಟು ಬೇಗ ನೀವು ಈ ಪೂಜೆಯನ್ನು ಮಾಡ್ತೀರಾ ಅಷ್ಟು ನಿಮಗೆ ಒಳ್ಳೆಯ ಫಲಗಳನ್ನು ನೀವು ನಿರೀಕ್ಷಣೆ ಮಾಡಬಹುದು. ಹಾಗಿದ್ರೆ ನೀವು ಯಾವ ಮಂತ್ರವನ್ನು ಜಪಿಸಬೇಕು ಈ ಒಂದು ಸಮಯದಲ್ಲಿ, ಈ ಒಂದು amavasya ದಿನ ಅಂತ ಹೇಳಿದ್ರೆ, ನೀವು ಒಂದೇ ಒಂದು ಸಾಲು ಅಂದರೆ ಓಂ ನಮಃ ಶಿವಾಯ, ಇದೊಂದು ಮೂಲ ಮಂತ್ರ ಅಂತಲೇ ಹೇಳ್ಬೋದು ಶಿವನಿಗೆ. ಅಷ್ಟು ಒಂದು ವಿಶೇಷವಾದ ಮಂತ್ರ. ಓಂ ಅನ್ನೋ ಪದದಲ್ಲೇ ಇಡೀ ಜಗತ್ತೇ ಇದೆ ಅಂತ ಹೇಳಲಾಗತ್ತೆ. ಹಾಗಾಗಿ ಓಂ ನಮಃ ಶಿವಾಯ ಅಂತ ಹೇಳಿ 108 ಬಾರಿ ಕನಿಷ್ಠ ಪಕ್ಷ ಅದನ್ನು ನೀವು ಪಠನೆ ಮಾಡಲೇಬೇಕಾಗತ್ತೆ. ಇದನ್ನು ಹೀಗೆ ನೀವು ಪಠಿಸೋದ್ರಿಂದ ತುಂಬಾ ಒಳ್ಳೆಯದಾಗತ್ತೆ. ಹಾಗಾದರೆ ನೀವು ಹೇಗೆ ನೀವು ಪಿತೃಗಳಿಗೆ ಒಳ್ಳೆಯ ದಿನ, ಪಿತೃಗಳಿಗೆ ಒಂದು ಸಂತೃಪ್ತಿಯನ್ನು ಮಾಡುವಂಥ ದಿನ ಅಂತ ಹೇಳಿದೆ, ಆಗಲೇ ಹೇಳ್ದಂಗೆ ತರ್ಪಣಗಳನ್ನು ನೀವು ನೀಡ್ಬೋದು. ಅದು ಬಿಟ್ಟು ಬೇರೆ ಏನು ಮಾಡಿದ್ರೆ ನೀವು ಪಿತೃಗಳು ಒಂದು ತೃಪ್ತಿಗೊಳ್ತಾರೆ ಅಥವಾ ಅವರ ಆಶೀರ್ವಾದ ನಮಗೆ ಸಿಗತ್ತೆ, ಯಾವ್ಯಾವ ವಸ್ತುಗಳನ್ನು ದಾನ ಮಾಡಬೇಕು ಅನ್ನೋದನ್ನು ನಾನು ಈಗ ಹೇಳ್ತಾ ಹೋಗ್ತೀನಿ. ಮುಖ್ಯವಾಗಿ ಕಪ್ಪು ಎಳ್ಳನ್ನು ದಾನ ಮಾಡೋದ್ರಿಂದ ಪಿತೃಗಳು ಬಹಳನೇ ತೃಪ್ತಿಗೊಳ್ತಾರೆ ಅಂತ ಹೇಳಲಾಗುತ್ತೆ. ಹಾಗೆಯೇ ಕಪ್ಪು ಎಳ್ಳು ಅಂತ ಹೇಳಿದ್ರೆ ನೀವು ಬೇರೆಯವ್ರ ಮನೆಗೆ ಆ ರೀತಿ ಕೊಡೋದಂಥದ್ದಲ್ಲ, ದೇವಸ್ಥಾನಕ್ಕೆ ಹೋಗಿ ನೀವೊಂದು ಈ ಕಪ್ಪು ಎಳ್ಳನ್ನು ದಾನ ಮಾಡಬೇಕಾಗತ್ತೆ. ಅಂದರೆ ಅಲ್ಲಿ ಪುರೋಹಿತರೇನಿರ್ತಾರೆ ಅಥವಾ ಬ್ರಾಹ್ಮಣರೇನಿರ್ತಾರೆ ಅವರಿಗೆ ನೀವು ಈ ಒಂದು ಕಪ್ಪು ಎಳ್ಳನ್ನು ದಾನ ಮಾಡಬೇಕಾಗತ್ತೆ. ಅಥವಾ ಅದರ ಜೊತೆಗೆ ಎಳ್ಳೆಣ್ಣೆ ಕೂಡ ನೀವು ಕೊಟ್ಟರೆ ತುಂಬ ಒಳ್ಳೆಯದು. ಅದು ಬಿಟ್ಟು ಹಾಲು, ಹಣ್ಣು, ಮೊಸರು ಹಾಗೆ ಬೇಳೆಕಾಳುಗಳನ್ನು ಕೂಡ ನೀವು ದಾನ ಮಾಡೋದ್ರಿಂದ ಬಹಳ ಶ್ರೇಷ್ಠವಾದ ಫಲಗಳನ್ನು ನೀವು ನಿರೀಕ್ಷಣೆ ಮಾಡ್ಬೋದು. ಹಾಗೆ ನೀವು ಬಡವರು ಬಗ್ಗರು ಅಂತ ಯಾರಿರ್ತಾರೆ ಅವರಿಗೆ ನೀವು ಬಟ್ಟೆಯನ್ನು ಕೂಡ ದಾನ ಮಾಡ್ಬೋದು, ಹಾಗೆ ಹಾಲನ್ನು ಕೂಡ ದಾನ ಮಾಡ್ಬೋದು. ಹೀಗೆಲ್ಲ ಮಾಡೋದ್ರಿಂದ ನಿಮ್ಮ ಹಿರಿಯರು ಸಂತೃಪ್ತಿಗೊಳ್ತಾರೆ, ಹಾಗೆ ಭಗವಾನ್ ವಿಷ್ಣು ಏನಿರ್ತಾರೆ ಅವರು ಸಂತೃಪ್ತಿಗೊಳ್ತಾರೆ. ಹಾಗೆ ನಿಮ್ಮ ಏನು ಕುಲದೇವರು ಅಂತ ಏನಿರುತ್ತೆ ಅದು ಕೂಡ ನಿಮಗೆ ಒಳ್ಳೆ ರೀತಿ ಒಂದು ಆಶೀರ್ವಾದ ಮಾಡುತ್ತೆ, ನಿಮ್ಮ ಕುಟುಂಬಕ್ಕೆ ಒಳ್ಳೆತನ ಮಾಡುತ್ತೆ. ನಿಮ್ಮ ಮುಂದಿನ ಒಂದು ಜನಾಂಗಗಳು ಏನಿರುತ್ತೆ, ನಿಮ್ಮ ಕುಟುಂಬ ಮುಂದುವರಿಯುತ್ತಲ್ಲ, ಅವರಿಗೂ ಕೂಡ ಆಶೀರ್ವಾದ ದೊರೆಯುತ್ತೆ ಅಂತ ಹೇಳಲಾಗುತ್ತೆ. ಹಾಗಾದರೆ ನಾಳೆ ಯಾರೂ ಕೂಡ ಈ ಒಂದು ಅಮಾವಾಸ್ಯೆಯನ್ನು ಆಚರಣೆ ಮಾಡೋದನ್ನು ತಪ್ಪಿಸ್ಬೇಡಿ, ಪ್ರತಿಯೊಬ್ಬರೂ ಕೂಡ ಮಾಡಿ. ಹಾಗೆ ನಿಮ್ಮ ಕುಟುಂಬಕ್ಕೆ ಒಂದು ಹಿರಿಯರಿಂದ ಆಶೀರ್ವಾದನ ಪಡ್ಕೊಳ್ಳಿ, ದೇವರಿಂದ ಕೂಡ ಆಶೀರ್ವಾದವನ್ನು ಪಡ್ಕೊಳ್ಳಿ.